ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ Aradhya Aastro ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರ ಗುಣ ವಿಶೇಷತೆಗಳು ಏನಿದೆ ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗಿದಂಗ್ಲೂ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ.
ಹನ್ನೆರಡು ವರ್ಷಗಳ ಕಾಲ ಟಿವಿ ಕಾರ್ಯಕ್ರಮ, ಮೂರು ಸಾವಿರದ ಇನ್ನೂರಕ್ಕೂ ಹೆಚ್ಚು ನೇರ ಪ್ರಸಾರದ ಕಾರ್ಯಕ್ರಮಗಳು, ಇಪ್ಪತ್ತೈದು ವರ್ಷಗಳ ಅನುಭವ, ದೇಶಾದ್ಯಂತ ಒಂದು ಸಾವಿರದ ಐನೂರಕ್ಕೂ ಮಿಕ್ಕಿ ಮನೆಗಳ ವಾಸ್ತು ನಿರ್ಮಾಣ, ಇದುವರೆಗೂ ಸಾವಿರಗಟ್ಟಲೆ ಜಾತಕಗಳ ವಿಮರ್ಶೆ, ಅಪ್ಯಾಯಮಾನವಾಗಿರುವ ಬೆಂಗಳೂರು ತರಗತಿಗಳು, ಜ್ಯೋತಿಷ್ಯ ಮಹಾವಾಸ್ತು ಆನ್ಲೈನ್ ತರಗತಿಗಳು, ಜ್ಯೋತಿಷ್ಯ ಪ್ರೆಡಿಕ್ಷನ್ಗೆ ಟೆಕ್ನಿಕ್ಗಳ ಸುರಿಮಳೆಗಳು, ಸಾವಿರಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳು. Aradhya Aastro ವಾಸ್ತು ಮಹಾವಾಸ್ತು ಎಕ್ಸ್ಪರ್ಟ್ ವಿಜಯರಾಜ್ ಸಂಪರ್ಕಿಸಿ ಏಳು ಮೂರು ಐದು ಮೂರು ಮೂರು ಆರು ಒಂದು ಆರು ನಾಲ್ಕು ಎಂಟು.
ನಮ್ಮ ಜ್ಯೋತಿಷದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳು, ಒಂಬತ್ತು ಗ್ರಹಗಳು, ಹನ್ನೆರಡು ಭಾವಗಳು, ಹನ್ನೆರಡು ರಾಶಿಗಳು, ಇದೆಲ್ಲವನ್ನ ಒಟ್ಟುಗೂಡಿಸಿ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನ ಇದರ ಮುಖಾಂತರ ಹೇಳೋಕೆ ಜ್ಯೋತಿಷದಲ್ಲಿ ಖಂಡಿತ ಸಾಧ್ಯತೆ ಉಂಟು. ಅದರಲ್ಲಿ ನಕ್ಷತ್ರಗಳಿಗೆ ಬಹಳ ವಿಶೇಷ ಮಹತ್ವ ಇದೆ. ಜಾತಕದಲ್ಲಿ ಚಂದ್ರ ಬಂದು ಮನೋಕಾರಕ. ಹಾಗಾದ್ರೆ ಲೈಫ್ ಲಾಂಗ್ ಕೂಡ ನಿಮ್ಮ ಮನಸ್ಸು ಯಾವುದನ್ನ ವಿಶೇಷ ರೀತಿಯಲ್ಲಿ ಸ್ವೀಕಾರ ಮಾಡುತ್ತೆ ಅಥವಾ ನಿಮ್ಮ ಮನಸ್ಸು ಯಾವ ರೀತಿ ಓಡುತ್ತೆ ಅದನ್ನ ತಿಳಿಸ್ಕೊಡ್ಬೇಕಾದ್ರೆ ಚಂದ್ರ ಯಾವ ನಕ್ಷತ್ರದಲ್ಲಿದ್ದಾನೆ, ಆ ನಕ್ಷತ್ರದ ಗುಣಾವಗುಣಗಳು ಏನಿದೆ ಅದು ಲೈಫ್ ಲಾಂಗ್ ಕೂಡ ನಿಮ್ಮ ಜೊತೆಗೇನೆ ಬರುತ್ತೆ, ನಿಮ್ಮ ಜೊತೆಗೇನೆ ಇರುತ್ತೆ. ಒಂದೋ ಎಲ್ ಎಲ್ಲೋ ಒಂದು ಕಡೆ ಬೈ ಡಿಫಾಲ್ಟ್ ಆಗಿದ್ದು ತನ್ನಿಂತಾನೆ ಕೆಲಸ ಮಾಡ್ತಾನೆ ಇರುತ್ತೆ. ಜ್ಯೋತಿಷದಲ್ಲಿ ಹನ್ನೆರಡು ರಾಶಿಗಳು, ಆ ಹನ್ನೆರಡು ರಾಶಿಗಳಲ್ಲಿ ಪ್ರತಿ ರಾಶಿ ಕೂಡ ಮೂವತ್ತು ಡಿಗ್ರಿಯ ಸ್ಪ್ರೆಡ್ ಅಲ್ಲಿ ಇರುತ್ತೆ. ಒಟ್ಟು ತ್ರೀ ಸಿಕ್ಸ್ಟಿ ಡಿಗ್ರಿ, ಮೂವತ್ತು ಡಿಗ್ರಿಯ ಸ್ಪ್ರೆಡ್ ಅಲ್ಲಿ ಒಂದು ರಾಶಿ ಇದೆ. ಆ ರಾಶಿಯಲ್ಲಿ ಎರಡು ಕಾಲು ನಕ್ಷತ್ರ ಇದೆ. ಆ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕು ಪಾದಗಳು ಕೂಡ ಅಲ್ಲೇ ಇದೆ. ಒಟ್ಟಿಗೆ ಒಂಬತ್ತು ಪಾದ, ಒಂದು ರಾಶಿ ಅಂದ್ರೆ ಎರಡು ಎರಡು ಕಾಲು ನಕ್ಷತ್ರದ ಒಂಬತ್ತು ಪಾದಗಳು ಅಲ್ಲಿನೇ ಇದೆ. ಅದರಲ್ಲಿ ನಕ್ಷತ್ರದ ಸ್ಪ್ರೆಡ್ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದಲ್ಲಿ ಹೋಗಿರುತ್ತೆ. ಒಂದು ನವಾಂಶ, ಅದರಲ್ಲಿರುವಂತಹ ಒಂದು ಚರಣ, ಒಂದು ನವಾಂಶ ಮೂರು ಡಿಗ್ರಿ ಇಪ್ಪತ್ತು ನಿಮಿಷದಲ್ಲಿ ಹೋಗಿರುತ್ತೆ. ಇದರ ಅರ್ಥ ಏನು ಅಂದ್ರೆ, ನೀವು ಒಂದು ವೇಳೆ ಮೇಷರಾಶಿಯಲ್ಲಿ ಜನನ ಆಗಿದ್ರು ಕೂಡ ಅಶ್ವಿನಿ ನಕ್ಷತ್ರದಲ್ಲಿ ಜನನ ಆಗಿದ್ರು ಕೂಡ ಅದರ ಚರಣಗಳು ಒನ್ ಟೂ ತ್ರೀ ಫೋರ್ ಬೇರೆ ಬೇರೆ, ಮೊದಲನೇ ಚರಣ, ಎರಡನೇ ಚರಣ, ಮೂರನೇ ಚರಣ, ನಾಲ್ಕನೇ ಚರಣ ಅಥವಾ ಪಾದ ಅಂತ ಹೇಳುವುದಾದ್ರೆ ಆ ಪ್ರಿಡಿಕ್ಷನ್ ಏನುಂಟಲ್ಲಿ ಚೇಂಜ್ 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 ಆಗುತ್ತೆ ಎಲ್ಲದರಲ್ಲೂ ಕೂಡ. ಇದು ನಮ್ಮ ವೇದಿಕ್ ಜ್ಯೋತಿಷದಲ್ಲಿರುವಂತಹ, ಪರಾಶರ ಜ್ಯೋತಿಷದಲ್ಲಿರುವಂತಹ ಒಂದು ಬಹಳ ದೊಡ್ಡ ವಿಶೇಷತೆ. ಜಾತಕದಲ್ಲಿ ಚಂದ್ರ ಅಶ್ವಿನಿ ನಕ್ಷತ್ರದಲ್ಲಿದ್ದಾಗ, ಹಾಗಾದ್ರೆ ಅಶ್ವಿನಿ ನಕ್ಷತ್ರದ ಅಧಿದೇವತೆಗಳು ಬಂದು ಅಶ್ವಿನಿ ಕುಮಾರರು ಅಂತ ಹೇಳಿದ್ದಾರೆ. ಆ ಅಶ್ವಿನಿ ಕುಮಾರರು ಅಂದಾಗ ಅದು ಹೀಲರ್ಸ್. ಹೀಲರ್ಸ್ ಅಂದ್ರೆ ಉಪಚಾರ ಮಾಡುವವರು, ಉಪಶಮನ ಮಾಡುವವರು, ಯಾವುದೇ ವಿಷಯಕ್ಕೆ ಪರಿಹಾರ ಕೊಡುವವರು. ಅದನ್ನ ನೀವು ಡಾಕ್ಟರ್ಸ್ ಅಂತ ಹೇಳ್ಬೋದು, ನರ್ಸ್ಗಳಂತ ಹೇಳ್ಬೋದು, ಅಥವಾ ಯಾವುದೇ ಒಂದು ಫೀಲ್ಡ್ ಅಲ್ಲಿ ಇದ್ದುಕೊಂಡು ಅಲ್ಲಿ ಸಮಸ್ಯೆಗಳನ್ನ ಸಾಲ್ವ್ ಮಾಡುವವರು, ಉಪಚಾರ ಮಾಡುವಂತ ವ್ಯಕ್ತಿಗಳು ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರು ಬಹಳ ವಿಶೇಷವಾಗಿರ್ತಾರೆ. ನೀವು ಡಾಕ್ಟರ್, ನರ್ಸ್ ಆಗಿ ಕೂಡ ಸೇವೆ ಸಲ್ಲಿಸಬಹುದು, ಅಥವಾ ಯಾವ್ದಾದ್ರು ಅನಾಥಾಶ್ರಮ ನಡೆಸಿ ಅಲ್ಲಿ ಕೂಡ ನೀವು ಸೇವೆ ಮಾಡುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಲೈಫಲ್ಲಿ ಬರುವಂತ ಸಾಧ್ಯತೆಗಳೇ ತೀರಾ ತೀರಾ ಜಾಸ್ತಿ. ಆನಂತರ ಇದರ ನಕ್ಷ ಅಶ್ವಿನಿ ನಕ್ಷತ್ರದ ಅಧಿಪತಿ ಬಂದು ಅದು ಬಂದು ಕೇತು ಆಗಿರ್ತಾನೆ. ಹಾಗಾದ್ರೆ ಕೇತು ಅಂದ್ರೆ ಆಲ್ಮೋಸ್ಟ್ ರಹಸ್ಯಮಯವಾದಂತಹ ವ್ಯಕ್ತಿತ್ವ ಅಂತ ಇಂಡಿಕೇಶನ್ ಇದೆ. ಹಾಗಾದ್ರೆ ನೀವು ಎಲ್ಲೋ ಒಂದ್ ಕಡೆ ರಹಸ್ಯಮಯವಾದಂತಹ ಕೆಲವು ವಿದ್ಯೆಗಳನ್ನ ಕಲಿಯುವಂಥದ್ದು, ಯಂತ್ರ ಮಂತ್ರ ತಂತ್ರ ಕೂಡ ಇದರಲ್ಲಿ ಬರುವ ಸಾಧ್ಯತೆ ಉಂಟು. ಆನಂತರ ಅಕಲ್ಟ್ ಸೈನ್ಸ್ ಬಹಳ ವಿಶೇಷ ರೀತಿಯಲ್ಲಿ ಹೋಗುವಂಥದ್ದು, ಆಧ್ಯಾತ್ಮದಲ್ಲಿ ಸಾಗುವಂಥದ್ದು, ತುಂಬಾನೇ ದೈವ ಭಕ್ತಿಯನ್ನ ಹೊಂದುವಂಥದ್ದು. ಆನಂತರ Ashwini Nakshatra ಮೇಷರಾಶಿಯಲ್ಲಿ ಇರುವುದರಿಂದ ಅಲ್ಲಿ ವಿಶೇಷವಾಗಿ ಹೊಸ ಹೊಸ ವಿಷಯಗಳಿಗೆ ನೀವು ಹುಟ್ಟು ಹಾಕುವಂಥ, ಹೊಸ ಹೊಸ ವಿಷಯಗಳನ್ನು ಹುಟ್ಟು ಹಾಕುವಂಥದ್ದು. ಯಾವುದೇ ಹೊಸ ಥಾಟ್ಸ್ ಇರ್ಬೋದು, ಹೊಸ ಬಿಸ್ನೆಸ್ ಇರ್ಬೋದು, ಹೊಸ ಕೆಲಸ ಇರ್ಬೋದು, ಇನ್ನೇನೋ ಹೊಸ ಇನ್ ಇಷ್ಟವರೆಗೆ ಇರ್ಲೇ ಇಲ್ವಾ, ಇಲ್ವೇ ಇಲ್ಲ ಅಂತ ಹೊಸತ್ತೇನಾದ್ರೂ ಹುಡುಕುದ್ರಲ್ಲಿ ಅಥವಾ ಹೊಸತ್ತೇನಾದ್ರೂ ಹುಟ್ಟು ಹಾಕುದ್ರಲ್ಲಿ ನೀವು ಮುಂಚೂಣಿಯಲ್ಲಿ ಇರ್ತೀರಾ. ನಿಮ್ಮಿಂದ ಆ ಕೆಲಸ ಡೆಫಿನೆಟ್ ಆಗಿ ಆಗಿಯೇ ಆಗುತ್ತೆ. ಇನ್ನು ಅಶ್ವಿನಿ ನಕ್ಷತ್ರದಲ್ಲಿ ಚಂದ್ರನಿರುವುದರಿಂದ ಅದು ರಾಶಿ ಬಂದು ಮೇಷರಾಶಿ, ಅದರ ಅಧಿಪತಿ ಬಂದು ಕುಜ. ಹಾಗಾದ್ರೆ ಎಲ್ಲೊಂದ್ ಕಡೆ ಜವಾಬ್ದಾರಿಯುತವಾದಂತಹ ಒಂದು ಕೆಲಸ ನಿಮ್ಮಲ್ಲಿರ್ಬೇಕು ಅಥವಾ ಜವಾಬ್ದಾರಿಯನ್ನು ನೀವು ಪಡ್ಕೊಳ್ಬೇಕು ಅಂತಲೇ ಇಂಡಿಕೇಶನ್. ಯಾವುದೇ ಒಂದು ಎಮರ್ಜೆನ್ಸಿ ಬಂದಾಗ ಅಲ್ಲಿ ಹೋಗಿ ನೀವು ಅವ್ರಿಗೆ ಸಹಾಯ ಮಾಡಬೇಕು, ಉಪಚಾರ ಮಾಡಬೇಕು, ಯಾವುದೇ ರೀತಿಯಲ್ಲಿ ಕೂಡ ಅವರ ಸಮಸ್ಯೆಗಳನ್ನ ಸಾಲ್ವ್ ಮಾಡಲಿಕ್ಕೆ ನೀವು ಬದ್ಧರಾಗಿರ್ಬೇಕು. Ashwini ನಕ್ಷತ್ರದ ಬಹಳ ವಿಶೇಷವಾಗಿ ಯಾವುದೇ ಸಮಯದಲ್ಲಿ ಕೂಡ ಯಾರಾದ್ರೂ ಸ್ನೇಹಿತರು ಕರೀತಾರೆ, ಯಾವುದೋ ಒಂದು ಎಮರ್ಜೆನ್ಸಿ ಆಗುತ್ತೆ, ಅಲ್ಲಿ ಹೋಗಿ ಸೇವೆ ಮಾಡುವಂತಹ ಒಂದು ಮೆಂಟಾಲಿಟಿ, ಒಂದು ಕೆಪಬಿಲಿಟಿ ಇವರಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಆದ್ರೂ ಕೂಡ ಕೆಲವೊಂದು ಬಾರಿ ಏನಾಗುತ್ತೆ, ಇವರಿಗೆ ಕೆಲಸ ಕಾರ್ಯಗಳನ್ನ ಪೂರ್ತಿ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಕೆಲವೊಮ್ಮೆ ಅರ್ಧ ಅರ್ಧನೇ ಕೆಲಸ. ಯಾಕಂದ್ರೆ ಇವರ ಕೆಲಸ ಏನಿದೆ, ಹೊಸ ವಿಷಯಗಳಿಗೆ ಜನ್ಮ ಕೊಡುವುದು, ಹೊಸ ವಿಷಯಗಳನ್ನ ಹುಟ್ಟು ಹಾಕುವುದು ಅಷ್ಟೇ ಇವರ ಕೆಲಸ. ಇನ್ನು ಅದನ್ನ ಮುಂದುವರ್ಸ್ಕೊಂಡು ಹೋಗುವಂಥದ್ದು ಅದು ಮತ್ತೆ ಬೇರೆ ವಿಷಯ. ಆದ್ರೆ ಹೊಸ ಹೊಸ ವಿಚಾರಗಳನ್ನ ಕಂಡು ಹುಡುಕುವುದು ಮತ್ತೆ ಅದರಲ್ಲಿ ಪ್ರೊಸೀಡ್ ಆಗುವ ಒಂದು ವಿಶೇಷತೆ ಏನಿದೆ ಅಲ್ವಾ, ಅದು ಅಶ್ವಿನಿ ನಕ್ಷತ್ರದವರಲ್ಲಿ ಬಹಳ ವಿಶೇಷವಾಗಿ ಬರುವಂತ ಬರುವಂತದ್ದು ಇರ್ತದೆ. ನೀವು ಅಶ್ವಿನಿ ನಕ್ಷತ್ರದ ಜನನಾಗಿದ್ರೆ ಈ ಎಲ್ಲ ಗುಣಾವಗುಣಗಳು ನಿಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಆ ನಂತರ ಲೈಫ್ ಲಾಂಗ್ ಕೂಡ ನಿಮ್ಮ ಜೀವನದಲ್ಲಿ ಇದು ಹಾಸು ಹೊಕ್ಕಾಗಿರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡ್ಬೋದು.
ಇನ್ನು ಅಶ್ವಿನಿ ನಕ್ಷತ್ರದ ಮೊದಲನೆಯ ಪಾದ, ಇದು ನವಾಂಶ ಬಂದು ಮೇಷ ನವಾಂಶವನ್ನ ಪಡ್ಕೊಳ್ಳುತ್ತೆ. ಇದರಿಂದಾಗಿ ಏನಾಗುತ್ತೆ, ನಿಮ್ಗೆ ಸ್ವಲ್ಪ ಅವಸರ ಜಾಸ್ತಿ, ಯಾವುದೇ ಕೆಲಸ ಕಾರ್ಯಗಳನ್ನ ಪರಿಪೂರ್ಣ ರೀತಿಯಲ್ಲಿ ಮುಗಿಸ್ಲಿಕ್ಕೆ ಆಗಲ್ಲ. ಬಟ್ ನಿಮ್ಮಲ್ಲಿರುವಂತಹ ವಿಶೇಷತೆ ಏನಿದೆ, ಪ್ರತಿ ಬಾರಿ ಕೂಡ ಹೊಸತನ್ನ ಹುಡುಕುವುದು, ಪ್ರತಿ ಬಾರಿ. ಯಾಕಂದ್ರೆ ನಿಮ್ಗೆ ಓಲ್ಡ್ ಯಾವ್ದು ಕೂಡ ಇಷ್ಟ ಆಗಲ್ಲ, ಯಾವ್ದು ಕೂಡ ಇದ್ರೂ ಹೊಸತನ ಬೇಕು. ಪ್ರತಿಯೊಂದು, ಅದು ನಿಮ್ಮ ಬಟ್ಟೆನೇ ಇರ್ಬೋದು, ನಿಮ್ಮ ಜೀವನ ಶೈಲಿನೇ ಇರ್ಬೋದು, ಅಥವಾ ಇನ್ನಿತರ ಯಾವುದೇ ವಿಚಾರಗಳಿರ್ಬೋದು, ಅದರಲ್ಲಿ ಹೊಸತನ ಬೇಕು, ಹೊಸ ಐಡಿಯಾಸ್ ಬೇಕು, ಹೊಸ ಬಿಸ್ನೆಸ್ ಬೇಕು, ಹೊಸ ಕೆಲಸ ಬೇಕು, ಹೊಸ ಸಾಧನೆ ಬೇಕು. ಆ ತರ ನೀವು ಹೋಗ್ತೀರಾ. ಅಶ್ವಿನಿ ನಕ್ಷತ್ರ ಒಂದನೇ ಪಾದದಲ್ಲಿ ಜನನಾದವರು, ಇವ್ರಿಗೆ ಸ್ವಲ್ಪ ಪೇಷನ್ಸ್ ಬೇಕಾಗುತ್ತೆ. ಸ್ವಲ್ಪ ಜವಾಬ್ದಾರಿಯನ್ನ ಇಟ್ಟುಕೊಂಡು ಹೋದಲ್ಲಿ ಇವರು ಲೈಫಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸಕ್ಸಸ್ ಅನ್ನ ಗಳಿಸುವಂತಹ ಯೋಗ ಭಾಗ್ಯ ಇವ್ರಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಸ್ವಲ್ಪ ಸಿಟ್ಟಿನ ಸ್ವಭಾವ ಅದನ್ನ ಕಡಿಮೆ ಮಾಡಿದಲ್ಲಿ ಇನ್ನಷ್ಟು ಒಳ್ಳೆ ರಿಸಲ್ಟ್ ಅನ್ನ ಪಡೆಯುವಂತ ಯೋಗ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಬರುತ್ತೆ Ashwini Nakshatra ಒಂದನೇ ಪಾದದಲ್ಲಿ ಜನನಾದವರಿಗೆ. ಅದೇ ರೀತಿ Ashwini Nakshatra ಎರಡನೇ ಪಾದದಲ್ಲಿ ಜನನ, ಇದು ವೃಷಭ ನವಾಂಶವನ್ನ ಪಡ್ಕೊಳ್ಳುತ್ತೆ. ಹಾಗಾದ್ರೆ ಈ ಒಂದು ವೃಷಭ ನವಾಂಶ ಅಂತ ಏನಿದೆ, ಇದು ದುಡ್ಡಿಗೆ ಸಂಬಂಧಪಟ್ಟದ್ದು, ಕುಟುಂಬಕ್ಕೆ ಸಂಬಂಧಪಟ್ಟದ್ದು, ಅಕ್ಯುಮುಲೇಟ್ ಮಾಡುವಂತ. ಹಾಗಾದ್ರೆ ಇವರು ಲೈಫಲ್ಲಿ ದುಡ್ಡು ಮಾಡುವುದರಲ್ಲಿ ನಿಪುಣರಾಗಿರ್ತಾರೆ. ಹೊಸ ರೀತಿಯಲ್ಲಿ ದುಡ್ಡನ್ನ ಕಮಾಯಿಸುವಂಥದ್ದು, ಹೊಸ ರೀತಿಯಲ್ಲಿ ದುಡ್ಡು ಸಂಪಾದನೆ ಮಾಡುವಂತಹ ಒಂದು ಯೋಗ ಭಾಗ್ಯ ಇವರಲ್ಲಿ ಬಂದೇ ಬರುತ್ತೆ. ದುಡ್ಡನ್ನ ಅಕ್ಯುಮುಲೇಟ್ ಮಾಡುವಂಥದ್ದು, ಜಮಾ ಮಾಡುವಂಥದ್ದು, ಟೋಟಲ್ ಒಂದು ಕುಟುಂಬದಲ್ಲಿ, ಕೂಡು ಕುಟುಂಬದಲ್ಲಿ ಮುಂದುವರಿಸಿಕೊಂಡು ಹೋಗುವಂಥದ್ದು. ಇವರ ವಾಣಿ ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿ ಮಾತಾಡುವಂಥದ್ದು. ಅದೇ ರೀತಿ ಫ್ಯಾಮಿಲಿಯ ಜವಾಬ್ದಾರಿ ಟೋಟಲಿ ತಗೊಳ್ಳುವಂಥದ್ದು, ಫ್ಯಾಮಿಲಿಯನ್ನ ಪ್ರೀತಿಸುವಂಥದ್ದು. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಲೈಫಲ್ಲಿ ದುಡ್ಡು ಮಾಡುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಒಂದು ಹಂತದಲ್ಲಿ ಡೆಫಿನೆಟ್ ಆಗಿ ಅದು ಉಂಟಾಗುತ್ತೆ. ಅದರಿಂದಾಗಿ ಹೆದರುವಂತ ಅವಶ್ಯಕತೆ ಇರುವುದಿಲ್ಲ. ಮೋಸ್ಟ್ ಆಫ್ ಏನಾಗುತ್ತೆ, ಆ Ashwini Nakshatra ಎರಡನೇ ಪಾದ, ಅವಾಗ ಆ ವೃಷಭ ನವಾಂಶ ಮದುವೆ ಆದ ನಂತರ, ಅಂದ್ರೆ ಗಂಡಸರಿಗಾದ್ರೆ ಮದುವೆ ಆದ ನಂತರ, ಹೆಂಗಸರಿಗಾದ್ರೂ ಮದುವೆ ಆದ ನಂತರ, ಯಾಕಂದ್ರೆ ಶುಕ್ರ ಬಂದು ಕಳತ್ರಕಾರಕ. ಹಾಗಾದ್ರೆ ಮದುವೆಯ ನಂತರ ಸಕ್ಸಸ್ ಆಗುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಬಹಳ ವಿಶೇಷವಾಗಿರುತ್ತೆ, ಟ್ರೈ ಮಾಡಿ ಯಾರು ಕೂಡ ನೋಡ್ಬೋದು. ಇನ್ನು ಅಶ್ವಿನಿ ನಕ್ಷತ್ರದ ಮೂರನೇ ಪಾದ ಅಂದಾಗ ನವಾಂಶ ಬಂದು ಮಿಥುನ ನವಾಂಶ. ಇವರು ಪಕ್ಕಾ ಬಿಸ್ನೆಸ್ ಮ್ಯಾನ್ ಆಗಿರ್ತಾರೆ. ಪ್ರತಿ ಬಾರಿ ಕೂಡ ಹೊಸ ಹೊಸ ಬಿಸ್ನೆಸ್ಗೆ ಕೈ ಹಾಕುವುದು, ಹೊಸ ಹೊಸ ಬಿಸ್ನೆಸ್ಗೆ ಟ್ರೈ ಮಾಡುವುದು, ಹೊಸ ಹೊಸ ಬಿಸ್ನೆಸ್ ಅನ್ನ ಪ್ರಯೋಗ ಮಾಡುವುದು, ಪ್ರಾಯೋಗಿಕ ರೀತಿಯಲ್ಲಿ ಕೂಡ ಹೋಗುವುದು, ಅಥವಾ ಇಷ್ಟವರೆಗೆ ಮಾರ್ಕೆಟ್ ಅಲ್ಲಿ ಇಲ್ಲದೇ ಇರುವುದನ್ನ ಸೃಷ್ಟಿ ಮಾಡುವುದು, ಅಥವಾ ಇಲ್ಲದೆ ಇರುವುದನ್ನ ಪ್ರಯೋಗ ಮಾಡುವುದು. ಈ ತರ ಮಾಡಿದ್ರೆ ಹೇಗೆ, ಈ ತರ ಆ ತರ ಬಿಸ್ನೆಸ್ ಮೈಂಡ್ ಇವರಲ್ಲಿರುತ್ತೆ. Ashwini Nakshatra ಮೂರನೇ ಪಾದದಲ್ಲಿ ಜನನ ಆದವರಿಗೆ ಕಮ್ಯುನಿಕೇಶನ್ ಲೆವೆಲ್ ತುಂಬಾ ಚೆನ್ನಾಗಿರುತ್ತೆ. ಒಂದಕ್ಕಿಂತ ಹೆಚ್ಚು ಬಿಸ್ನೆಸ್ ಮಾಡ್ಕೊಳ್ತಾರೆ. ಕೆಲಸ ಮಾಡ್ಕೊಳ್ಳೋದಾದ್ರೂ ಕೂಡ ಒಂದಕ್ಕಿಂತ ಹೆಚ್ಚು ಕೆಲಸ ಮಾಡ್ಕೊಳ್ತಾರೆ, ಅಥವಾ ಫುಲ್ ಟೈಮ್ ಕೆಲಸ, ಮತ್ತೊಂದು ಹಾಫ್ ಹಾಫ್ ಟೈಮ್ ಕೆಲಸ, ಅಂದ್ರೆ ಪಾರ್ಟ್ ಟೈಮ್ ಕೆಲಸ ಮಾಡ್ಕೊಳ್ತಾರೆ. ಬಿಸ್ನೆಸ್ ಅಂತೂ ಇವರ ಲೈಫಲ್ಲಿ ಹಾಸು ಹೊಕ್ಕಾಗಿರ್ತದೆ. ಸಣ್ಣ ಮಟ್ಟಿನಲ್ಲಿ ದೊಡ್ಡ ಮಟ್ಟಿನಲ್ಲಿ ಮಾಡುವವರು ಇರ್ತಾರೆ. ಬಟ್ ಏನು ಇಲ್ಲ ಅಂದ್ರೆ ಒಂದು ಸಣ್ಣ ಮಟ್ಟಿನಲ್ಲಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಿ ಬಿಸ್ನೆಸ್ ಮಾಡುವಂತ ಯೋಗ ಬಗ್ಗೆ ನಿಮ್ಮಲ್ಲಿರುತ್ತೆ. ಕಮ್ಯುನಿಕೇಶನ್ ತುಂಬಾನೇ ಚೆನ್ನಾಗಿರುತ್ತೆ. ನಿಮ್ಮ ಒಡ ಹುಟ್ಟಿದವರು, ನಿಮ್ಮ ಅಕ್ಕಪಕ್ಕದ ಮನೆಯವರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಅವ್ರ ಜೊತೆಗೆ ಫ್ರೆಂಡ್ಶಿಪ್ ಅಲ್ಲಿರಿ. ತಾ ನಿಮ್ಮ ಒಡ ಹುಟ್ಟಿದವರ ಯೋಗಕ್ಷೇಮವನ್ನ ಬಾರಿ ಬಾರಿಗೆ ವಿಚಾರ ಮಾಡಿ. ಅವಾಗ ಏನಾಗುತ್ತೆ, Ashwini Nakshatra ಮೂರನೇ ಪಾದದಲ್ಲಿ ಯಾರು ಜನನಾಗಿದ್ದಾರೆ ಇವರು ಬಹಳ ದೊಡ್ಡ ಮಟ್ಟಿಗೆ ಲೈಫಲ್ಲಿ ಸಕ್ಸಸ್ ಅನ್ನು ಗಳಿಸುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಮಲ್ಟಿಪಲ್ ಲ್ಯಾಂಗ್ವೇಜ್ ಅನ್ನ ಮಾತಾಡೋರು ಕೂಡ ಇವರೇ ಆಗಿರ್ತಾರೆ. ಆ ಒಂದು ವೇಳೆ ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ವೆರಿ ಟ್ಯಾಲೆಂಟೆಡ್ ಪರ್ಸನ್ ಅಂತ ನಾವು ಹೇಳ್ಬೋದು. ಇನ್ನು Ashwini Nakshatra ನಾಲ್ಕನೇ ಪಾದ, ಅದು ಬಂದು ಕರ್ಕ ನವಾಂಶವನ್ನ ಪಡ್ಕೊಳ್ಳುತ್ತೆ, ಕರ್ಕಾಟಕ ನವಾಂಶವನ್ನ ಪಡ್ಕೊಳ್ಳಿ, ಚಂದ್ರನ ಆಧಿಪತ್ಯ. ಓಕೆ, ಇಲ್ಲೇನಾಗುತ್ತೆ, ಇವರಲ್ಲಿ ಮಾತೃ ಹೃದಯ ತುಂಬಾನೇ ಜಾಸ್ತಿ. ಹಾ, ಮನೆ ಮಾಡುವಾಗ ಮಾತ್ರ ಅದರಲ್ಲಿ ಹೊಸತನ ಬೇಕು, ವಾಹನದಲ್ಲಿ ಹೊಸತನ ಬೇಕು, ತಾಯಿಯನ್ನ ತುಂಬಾನೇ ಪ್ರೀತಿಸ್ತಾರೆ, ಕುಟುಂಬವನ್ನ ತುಂಬಾನೇ ಪ್ರೀತಿಸ್ತಾರೆ, ತುಂಬಾನೇ ಇಮೋಷನಲ್ ಬೇಸ್ಡ್ ವ್ಯಕ್ತಿಗಳು ಇವರೆಲ್ಲ. ಯಾವತ್ತಿದ್ರು ಕೂಡ ತುಂಬಾನೇ ಟ್ರಾವೆಲಿಂಗ್ ಮಾಡ್ತಾರೆ, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ತಾರೆ, ಕೆಲವೊಮ್ಮೆ ಬಾರಿ ಬಾರಿ ಕೆಲಸ ಚೇಂಜ್ ಮಾಡ್ಕೊಳ್ತಾರೆ, ವಿದೇಶ ಪ್ರಯಾಣ ಮಾಡುವಂತ ಯೋಗ ಭಾಗ್ಯ ಕೂಡ ಇವರಲ್ಲಿ ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ. ಅಂದ್ರೆ ಒಂದು ಕಡೆ ಪರ್ಮನೆಂಟ್ ಆಗಿ ನಿಲ್ಲುವಂತ ಸಾಧ್ಯತೆಗಳು ತೀರಾ ಕಡಿಮೆ Ashwini Nakshatra ನಾಲ್ಕನೇ ಪಾದದಲ್ಲಿ ಜನನ ಆದವ್ರಿಗೆ. ಇವ್ರಿಗೆ ಯಾವಾಗ್ಲೂ ಚೇಂಜಸ್ ಬೇಕಾಗುತ್ತೆ, ಬದಲಾವಣೆ ಬೇಕಾಗುತ್ತೆ, ಒಂದು ಕಡೆ ಮತ್ತೊಂದು ಕಡೆಗೆ ಹೋದ್ರೆ ಮತ್ತೆ ಕಂಫರ್ಟ್ ಅನ್ನ ಬಯಸ್ತಾರೆ ಎಲ್ಲಾ ಕಡೆ ಕೂಡ. ಈಗ ಒಂದು ಕೆಲಸ ಮಾಡ್ಬೇಕಾದ್ರೂ ಕೂಡ ಆ ಕೆಲಸ ಬಹಳ ಕಂಫರ್ಟ್ ಆಗಿರ್ಬೇಕು, ನಾನು ಮನೆಯಲ್ಲಿದ್ದ ಹಾಗೇನೆ ಆ ಕೆಲಸ ಕೂಡ ಇರಬೇಕು, ನನ್ಗೆ ಯಾರು ಕೂಡ ಹೇಳ್ಬಾರ್ದು, ನಾನು ಬಂಧನದಲ್ಲಿರ್ಲಿಕ್ಕೆ ಇಷ್ಟಪಡಲ್ಲ, ನನಗೆ ಫ್ರೀಡಮ್ ಬೇಕು. Ashwini Nakshatra ನಾಲ್ಕನೇ ಪಾದ, ನನಗೆ ಫ್ರೀಡಮ್ ಬೇಕು, ಫ್ರೀಡಮ್ ಇದ್ರೆ ನಾನು ಕೆಲಸ ಮಾಡಬಲ್ಲೆ. ಎಲ್ಲಿ ಆ ಫ್ರೀಡಮ್ ಇದೆ, ಎಲ್ಲಿ ತುಂಬಾ ಬಂಧನ ಇಲ್ಲ, ಅಲ್ಲಿ ಕೆಲಸ ಮಾಡ್ಕೊಳ್ತಾರೆ. ಒಂದು ವೇಳೆ ಇವ್ರು ಕೆಲಸಕ್ಕೆ ಹೋದಾಗ ಅಲ್ಲಿ ಇವರನ್ನ ಯಾರಾದ್ರೂ ಕಂಟ್ರೋಲ್ ಮಾಡ್ಲಿಕ್ಕೆ ನೋಡಿದಾಗ ಮೇ ಬಿ ಆ ಕೆಲಸವನ್ನ ಬಿಟ್ಟು ಬರುವಂತಹ ಸಾಧ್ಯ ಸಾಧ್ಯತೆಗಳೇ ತೀರಾ ಜಾಸ್ತಿ. ಓವರ್ ಆಲ್ ಮಾತೃಹೃದಯವನ್ನು ಹೊಂದತಕ್ಕಂಥವ್ರು, ಒಂದಷ್ಟು ಜನರಿಗೆ ಹೀಲಿಂಗ್ ಮಾಡೋರು, ಅಥವಾ ಇವರು ಡಾಕ್ಟರ್ ಕೂಡ ಆಗ್ಬೋದು, ತೊಂದರೆ ಇಲ್ಲ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಉಪಚಾರ ಮಾಡುವಂತ ವ್ಯಕ್ತಿಗಳು Ashwini Nakshatra ನಾಲ್ಕನೇ ಪಾದದಲ್ಲಿ ಜನಿಸಿದವರು ಆಗಿರ್ತಾರೆ. ಇನ್ನು ಅಶ್ವಿನಿ ನಕ್ಷತ್ರದವ್ರಿಗೆ ತಾರಾಚಕ್ರವನ್ನು ನೋಡಿದಾಗ ಇಲ್ಲಿ ಜನ್ಮ ತಾರೆ ಬಂದು ನಿಮ್ಗೆ ಅಶ್ವಿನಿ ಮಖಮೂಲ, ಇದು ಜನ್ಮ ತಾರೆ ಆಗುತ್ತೆ. ಹಾಗಾದ್ರೆ ಈ ಜನ್ಮ ತಾರೆ ಯಾವಾಗ ಬರುತ್ತೆ? ಈ ಸಮಯದಲ್ಲಿ ಯಾವುದೇ ಕೆಲಸ ಮಾಡೋದು ಬೇಡ, ದೇಹಾಲಸ್ಯ ಉಂಟಾಗುತ್ತೆ, ದೇಹಕ್ಕೆ ತೊಂದರೆ ಆಗುತ್ತೆ, ಪ್ರಾಬ್ಲಮ್ ಆಗ್ಬೋದು ನಿಮ್ಗೆ. ಅದರಿಂದಾಗಿ ಆ ದಿನ ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡದೇ ಇರುವುದು ಅತ್ಯುತ್ತಮ. ಇನ್ನು ನಿಮ್ಗೆ Ashwini Nakshatra ಸಂಪತ್ತಾರೆ ಬಂದು ಭರಣಿ ಪುಬ್ಬ ಪೂರ್ವಾಷಾಢ ನಕ್ಷತ್ರಗಳು ಸಂಪತ್ತಾರೆಯಾಗಿ ಬರುತ್ತೆ. ಹಾಗಾದ್ರೆ ಈ ನಕ್ಷತ್ರ ಯಾವಾಗ ಬೀಳುತ್ತೆ, ಯಾವ ದಿನ ಬೀಳುತ್ತೆ, ಆ ದಿನ ಬ್ಯಾಂಕ್ ಅಕೌಂಟ್ ಅನ್ನು ಓಪನ್ ಮಾಡೋದು, ಸಂಪತ್ತಿಗೆ ಸಂಬಂಧ ಕೆಲಸ ಮಾಡುದು, ಯಾವುದೇ ಒಂದು ರೂಪದಲ್ಲಿ ಹಣಕಾಸಿನ ವಿಚಾರದಲ್ಲಿ ಪ್ರೊಸೀಡ್ ಆಗುವುದು ನಿಮ್ಗೆ ಅತ್ಯುತ್ತಮವಾದ ವಿಧಾನ ಅಂತ ಹೇಳ್ತೇನೆ. ಖಂಡಿತ ಅದನ್ನ ಮಾಡಿ ನೋಡ್ಬೋದು, ನೀವು ಗೆಲ್ತೀರಾ. ಆನಂತರ ನಿಮ್ಗೆ ವಿಪತ್ತಾರೆ ಬಂದು ಕೃತಿಕಾ ಉತ್ತರ ಉತ್ತರಾಷಾಢ ನಕ್ಷತ್ರ ವಿಪತ್ತಾರೆ ಆಗುತ್ತೆ. ಈ ನಕ್ಷತ್ರ ಯಾವ ದಿನ ಬರುತ್ತೆ ಆ ದಿನ ಹೊಸ ಕೆಲಸ ಕಾರ್ಯಗಳನ್ನ ಮಾಡುವುದು ನಿಷಿದ್ಧ. ಇದ್ದ ಕೆಲಸವನ್ನ ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಈವನ್ ಒಂದು ಬಟ್ಟೆ ಖರೀದಿ ಮಾಡಬೇಕು, ಈ ದಿನ ಮಾಡಬೇಡಿ. ಬಂಗಾರ ಖರೀದಿ ಮಾಡಿ ಈ ದಿನ ಮಾಡಬೇಡಿ. ಹೊಸ ಕೆಲಸಕ್ಕೆ ಹೋಗ್ಬೇಕು, ಮೇ ಬಿ ಅದನ್ನ ಅವಾಯ್ಡ್ ಮಾಡಿ ಮಾರನೇ ದಿನಕ್ಕೆ ಅದನ್ನು ಇಟ್ಕೊಳ್ಳಿ, ತುಂಬಾನೇ ಫೇವರೇಬಲ್ ಆಗುತ್ತೆ. ಯಾವುದೇ ಹೊಸ ಬಿಸ್ನೆಸ್ಗೆ ಈ ದಿನ ಕೈ ಹಾಕ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೇನೆ, ಅನ್ಯಥಾ ಪ್ರಾಬ್ಲಮ್ ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಆನಂತರ ನಿಮ್ಮ ಕ್ಷೇಮ ತಾರೆ, ಕ್ಷೇಮ ತಾರೆ ಬಂದು ರೋಹಿಣಿ ಹಸ್ತ ಶ್ರವಣ, ಇದು ನಿಮ್ಮ ಕ್ಷೇಮ ತಾರೆ ಆಗುತ್ತೆ. ಹಾಗಾದ್ರೆ ಯಾವಾಗ ರೋಹಿಣಿ ಹಸ್ತ ಶ್ರವಣ ಅಂದ್ರೆ ನಮ್ಮ ಅಶ್ವಿನಿ ನಕ್ಷತ್ರದವರಿಗೆ ಯಾವಾಗ ರೋಹಿಣಿ ಹಸ್ತ ಶ್ರವಣ ಬರುತ್ತೆ ನಕ್ಷತ್ರ ಅಂದ್ರೆ ಚಂದ್ರಮ ಆ ದಿನ ಆ ನಕ್ಷತ್ರದಲ್ಲಿದ್ದಾನೆ, ಅದು ಕ್ಷೇಮ ತಾರೆ ಆಗುತ್ತೆ. ಈ ಕ್ಷೇಮ ತಾರೆ ಯಾಕೆ ಬೇಕು ನಮ್ಗೆ? ಯಾವುದೇ ಒಂದು ಕೆಲಸ ಬಹಳ ಕ್ಷೇಮವಾಗಿ ನಡೀಲಿಕ್ಕೆ ಇದು ಸಹಾಯ ಮಾಡುತ್ತೆ. ಅದರ ಜೊತೆಗೆ ನಿಮ್ಗೆ ಏನಾದ್ರೂ ಅನಾರೋಗ್ಯ ಇದೆ, ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಇದೆ, ಅಥವಾ ಈ ದಿನ ನೀವು ಡಾಕ್ಟರ್ನ ಭೇಟಿ ಮಾಡುದು, ಡಾಕ್ಟರ್ ಹತ್ರ ಸಲಹೆ ಪಡ್ಕೊಳ್ಳೋದು, ಅಥವಾ ಯಾವುದೇ ರೀತಿಯಲ್ಲಿ ಕೂಡ ಔಷಧಗಳನ್ನ ಸೇವನೆ ಮಾಡ್ಲಿಕ್ಕೆ ಈ ದಿನವನ್ನ ಉಪಯೋಗ ಮಾಡ್ಕೊಳ್ಳೋದು, ಇದು ನಿಮ್ಗೆ ಬಹಳ ಫೇವರಬಲ್ ರಿಸಲ್ಟ್ ಕೊಡುವಂತ ಸಾಧ್ಯತೆ ಉಂಟು.
ಈ ಕ್ಷೇಮ ತಾರೆ ದಿನ ಇದನ್ನ ಮಾಡ್ಕೊಳ್ಬೋದು ಅಶ್ವಿನಿ ನಕ್ಷತ್ರದವ್ರು ನಿಮ್ಗೆ ಬೇಕಾದ ಹಾಗೆ. ಆನಂತರ ಪ್ರತ್ಯಕ್ ತಾರೆ, ಇದು ಒಳ್ಳೆ ಲಕ್ಷಣ ಅಲ್ಲ. ಪ್ರತ್ಯಕ್ ತಾರೆ ದಿನ ಯಾವುದೇ ಹೊಸ ಕೆಲಸ ಕಾರ್ಯ ಕಾರ್ಯಗಳನ್ನ ಮಾಡುವಂತ ಅಗತ್ಯ ಇಲ್ಲ. ಆನಂತರ ಸಾಧನಾ ತಾರೆ ಬಂದು ನಿಮ್ಗೆ ಆರಿದ್ರ, ಸ್ವಾತಿ ಮತ್ತೆ ಶತಭಿಷ ನಕ್ಷತ್ರ. ಅಂದ್ರೆ ಆ ದಿನ ಚಂದ್ರ ಅಲ್ಲಿ ಬಂದಾಗ ಆರಿದ್ರ ನಕ್ಷತ್ರ ಚಂದ್ರ ಬಂದ, ಸ್ವಾತಿ ನಕ್ಷತ್ರ ಚಂದ್ರ ಬಂದ, ಶತಭಿಷ ನಕ್ಷತ್ರ ಚಂದ್ರ ಬಂದ, ಸೊ ಈ ದಿನ ಇದು ಇದನ್ನ ಸಾಧನಾ ತಾರೆ ಅಂತ ಕರೀತಾರೆ. ಅಂದ್ರೆ ನಮ್ಮ ಅಶ್ವಿನಿ ನಕ್ಷತ್ರದವ್ರಿಗೆ. ಹಾಗಾದ್ರೆ ಈ ದಿನ ಯಾವುದೇ ರೀತಿಯಲ್ಲಿ ಕೂಡ ಸಾಧನೆ ಮಾಡ್ಲಿಕ್ಕೆ ಹೈಯರ್ ಎಜುಕೇಶನ್ ಮಾಡಬೇಕು, ಅಥವಾ ಯಾವುದೇ ಒಂದು ರೂಪದಲ್ಲಿ I A S ಮಾಡಬೇಕು, I P S ಮಾಡಬೇಕು, ಇನ್ನಿತರ ಯಾವುದೇ ರೀತಿಯ ಸಾಧನೆ ಮಾಡಬೇಕು. ಅಥವಾ ಆವಾಗ ನೀವು ಈ ನಕ್ಷತ್ರಗಳನ್ನ ಆರಿಸಿಕೊಂಡು ಆ ದಿನ ಅದನ್ನ ಆರಂಭ ಮಾಡಿದಾಗ ಮೇ ಬಿ ಬಹಳ ಒಳ್ಳೆ ರಿಸಲ್ಟ್ ಅನ್ನ ಪಡೆಯುವಂತ ಯೋಗ ಭಾಗ್ಯ ಅಶ್ವಿನಿ ನಕ್ಷತ್ರದವ್ರಿಗೆ ಉಂಟಾಗುತ್ತೆ. ಆನಂತರ ನೈದಾನ ತಾರೆ, ಇದು ಕೂಡ ತುಂಬಾನೇ ವರ್ಸ್ಟ್ ಅಂತ ಹೇಳ್ತೇನೆ. ಈ ನೈದಾನ ತಾರೆಯಲ್ಲಿ ಯಾವುದೇ ಹೊಸ ಕೆಲಸ ಕಾರ್ಯಗಳನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಆ ಏನ್ ಕೆಲಸ ಉಂಟು ಅದನ್ನ ನಡ್ಸ್ಕೊಂಡು ಹೋಗಿ, ಅನ್ಯಥಾ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುವ ಸಾಧ್ಯತೆಗಳು ಡೆಫಿನೆಟ್ ಆಗಿ ಇದ್ದೇ ಇದೆ. ಆನಂತರ ನಿಮ್ಗೆ ಮಿತ್ರ ತಾರೆ ಬಂದು ಪುಷ್ಯ, ಅನುರಾಧ, ಉತ್ತರ ಭಾರತ. ಇಲ್ಲಿ ಯಾವುದೇ ಹೊಸ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಬೋದು. ಸ್ನೇಹಿತರ ಮುಖಾಂತರ ನಿಮ್ಗೆ ಅಲ್ಲಿ ಒಂದು ಪರಿಹಾರ ಕೂಡ ಸಿಗ್ಬೋದು, ಸ್ನೇಹಿತರ ಮುಖಾಂತರ ಸಹಾಯ ಕೂಡ ಸಿಗ್ಬೋದು, ಅವರಿಂದ ತುಂಬಾ ಒಳ್ಳೆ ಸಪೋರ್ಟ್ ಸಿಕ್ಕು ಕೂಡ ನೀವು ಮುಂದೆ ಹೋಗ್ಬೋದು. ಆನಂತರ ಬರುವಂತದ್ದು ನಿಮ್ಗೆ ಪರಮ ಮೈತ್ರ ತಾರೆ, ಅಶ್ಲೇಷ, ಜ್ಯೇಷ್ಠ, ರೇವತಿ. ಹಾಗಾದ್ರೆ ಈ ಪರಮ ಮೈತ್ರ ತಾರೆ ಇದು ಎಲ್ಲಕ್ಕಿಂತ ಬೆಟರ್ ಅಂತ ಹೇಳ್ತೇನೆ. ಎಲ್ಲಕ್ಕಿಂತ ಬೆಟರ್, ಎಲ್ಲಾ ಕೆಲಸ ಕಾರ್ಯಗಳಿಗೆ ಬಹಳ ಫೇವರೇಬಲ್ ಆಗುತ್ತೆ. ನೀವೇನ್ ಕೆಲಸ ಮಾಡ್ಕೊಳ್ತೀರಾ ಆ ಕೆಲಸ ಕಾರ್ಯಗಳೆಲ್ಲ ಕೈಗೂಡುವಂತ ಸಾಧ್ಯತೆಗಳು, ಸ್ನೇಹಿತರಿಂದ ಸಹಾಯ ಸಿಗುವಂತ ಸಾಧ್ಯತೆಗಳು ದೊಡ್ಡ ಮಟ್ಟಿಗೆ ಒಂದು ಆ ನೀವು ಯಶಸ್ಸನ್ನ ಪಡಿಲಿಕ್ಕೆ ಬೇಕಾದಾಗ ನಿಮ್ಗೆ ಆಶ್ಲೇಷ, ಜ್ಯೇಷ್ಠ ಮತ್ತೆ ರೇವತಿ ನಕ್ಷತ್ರವನ್ನು ಉಪಯೋಗ ಮಾಡ್ಕೊಂಡಾಗ ಅದು ಫೇವರಬಲ್ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕೊಟ್ಟೇ ಕೊಡುತ್ತೆ. ಓಕೆ, ಗೊತ್ತಾಯ್ತು ನಿಮ್ಗೆ. ಇದು ಅಶ್ವಿನಿ ನಕ್ಷತ್ರದವರ ತಾರಾಚಕ್ರ. ಅಥವಾ ಈ ತಾರಾಚಕ್ರದ ಫೋಟೋ ತೆಗೆದುಕೊಂಡು ಅದನ್ನು ಇಟ್ಟುಕೊಳ್ಳಿ ಅಂತ ಹೇಳ್ತೇನೆ. ಪ್ರತಿ ಬಾರಿ ಕೂಡ ಕ್ಯಾಲೆಂಡರ್ ನೋಡ್ಕೊಳ್ಳಿ, ಅಥವಾ ನಿಮ್ಮಲ್ಲಿ ಸಾಫ್ಟ್ವೇರ್ ಇದೆ ಅದರಲ್ಲಿ ನೋಡ್ಕೊಳ್ಳಿ, ಚಂದ್ರಮ ಯಾವ ನಕ್ಷತ್ರದಲ್ಲಿದ್ದಾರೆ, ಹಾಗಾದ್ರೆ ಆ ದಿನ ನೀವು ಏನ್ ಮಾಡ್ಬೋದು. ಇದನ್ನ ನೀವು ಬಹಳಷ್ಟು ಫಾಲೋ ಮಾಡಿದಾಗ ಲೈಫಲ್ಲಿ ಬರ್ತಕ್ಕಂಥ ಒಂದಷ್ಟು ಅಬ್ಸ್ಟಕಲ್ಸ್, ಒಂದಷ್ಟು ತೊಂದರೆಗಳನ್ನ ದೂರ ಮಾಡ್ಕೊಳ್ಳಿಕ್ಕೆ ನಿಮ್ಮಿಂದ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಉಂಟು. ಇನ್ನು ಅಶ್ವಿನಿ ನಕ್ಷತ್ರ ಅಂದ್ರೆ ಅದು ಮೂರು ನಕ್ಷತ್ರಗಳ ಒಂದು ಗುಚ್ಛ. ಅದನ್ನ ಟೋಟಲಿ ಆ ಒಂದು ಡಾಟ್ಸ್ ಗಳನ್ನ ಕನೆಕ್ಟ್ ಮಾಡಿದಾಗ ಅದು ಕುದುರೆಯ ಮುಖದಂತೆ ಕಾಣಿಸ್ತದೆ. ಅದಕ್ಕೆ ಅಶ್ವಿನಿ, ಅಶ್ವ ಅಶ್ವ ಅಂದ್ರೆ ಕುದುರೆ, ಅದಕ್ಕೆ Ashwini Nakshatra ಅಂತ ಹೇಳಿದ್ದಾರೆ. ಹಾಗಾದ್ರೆ ಅಶ್ವಿನಿ ನಕ್ಷತ್ರದವರು ಒಂದು ಕುದುರೆಯ ಫೋಟೋವನ್ನ ಮನೆಯಲ್ಲಿ ಹಾಕೊಳ್ಳುವುದು ದಕ್ಷಿಣದ ಭಾಗದಲ್ಲಿ ತುಂಬಾ ಫೇವರಬಲ್ ಆಗುವ ಸಾಧ್ಯತೆ ಉಂಟು. ಇದನ್ನ ಮಾಡಿ ನೋಡ್ಬೋದು. ಆದ್ರೆ ಆ ಕುದುರೆ ಯಾವುದೇ ಕಾರಣಕ್ಕೂ ಓಡುವಂತ ಕುದುರೆ ಆಗಿರ್ಬಾರ್ದು, ತುಂಬಾ ಅಗ್ರೆಸಿವ್ ಮೂಡಲ್ಲಿರುವಂತ ಕುದುರೆ ಆಗಿರ್ಲೇಬಾರ್ದು. ಈ ತರ ಶಾಂತ ರೀತಿಯಲ್ಲಿರುವಂತಹ ಕುದುರೆ ಫೋಟೋವನ್ನ ಒಳ್ಳೆ ರೀತಿಯಲ್ಲಿ ಪ್ರಿಂಟ್ಔಟ್ ಮಾಡಿಸಿ ಅದನ್ನ ಮನೆಯ ದಕ್ಷಿಣದ ಭಾಗದಲ್ಲಿ ಹಾಕುವುದರಿಂದ ಅಶ್ವಿನಿ ನಕ್ಷತ್ರದವರಿಗೆ ಯಾವ ರೀತಿ ಪ್ರಾಸ್ಪರಿಟಿ ಬೇಕು ಅದು ಬರೋಕೆ ಶುರುವಾಗುತ್ತೆ. ಶಾಂತ ರೀತಿಯಲ್ಲಿರ್ತಾರೆ. ಭೂಮಿ, ಮನೆ ವಿಚಾರಗಳು ಅಥವಾ ಇವರ ಕೆಲಸದ ವಿಚಾರಗಳು ಬಹಳ ಚೆನ್ನಾಗಿ ಹೋಗುವಂತ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಇವ್ರಿಗೆ ಕ್ರಿಯೇಟ್ ಆಗುತ್ತೆ. ಇನ್ನು ಅಶ್ವಿನಿ ನಕ್ಷತ್ರದವ್ರಿಗೆ ಆಧಿಪತ್ಯ ಬಂದು ಕೇತು ಆಗಿರುವುದರಿಂದ ಡೆಫಿನೆಟ್ ಆಗಿ ನೀವು ಗಣಪತಿ ಆರಾಧನೆ ಬುಧವಾರ ದಿವಸ ಪವಿತ್ರವಾಗಿ ಇಟ್ಕೊಳ್ಳಿ, ಗಣಪತಿ ಟೆಂಪಲ್ಗೆ ಹೋಗಿ ಗರಿಕೆ ಇಟ್ಟು ಪೂಜೆ ಮಾಡ್ಕೊಂಡು ಬನ್ನಿ. ಇದು ಕೂಡ ನಿಮ್ಮ ಪಾಲಿಗೆ ಬಹಳ ಫೇವರಬಲ್ ರಿಸಲ್ಟ್ ಅನ್ನ ಕೊಡುತ್ತೆ. ಆನಂತರ ಇದಕ್ಕೆ ಆ ಆಯುರ್ವೇದದಲ್ಲಿ ಹೇಳಿದ್ದಾರೆ ಅಶ್ವಗಂಧ. ಅಶ್ವಗಂಧ ಅಂತ ಏನಿದೆ ಅದು ಅಶ್ವಿನಿ ನಕ್ಷತ್ರಕ್ಕೆ ಸಂಬಂಧಪಟ್ಟ ಕೆಲಸ ಮಾಡುತ್ತೆ. ಅದರಿಂದಾಗಿ ಸ್ವಲ್ಪ ಅಶ್ವಗಂಧವನ್ನ ವೈದ್ಯರ ಸಲಹೆಯನ್ನ ಪಡೆದುಕೊಂಡೆ, ಯಾವ್ದಾದ್ರು ಆಯುರ್ವೇದ ವೈದ್ಯರ ಸಲಹೆಯನ್ನ ಪಡ್ಕೊಂಡು ಸ್ವಲ್ಪ ಅಶ್ವಗಂಧವನ್ನ ಪ್ರತಿದಿನ ಸೇವನೆ ಮಾಡೋದ್ರಿಂದ ಕೂಡ ಅಶ್ವಿನಿ ನಕ್ಷತ್ರದವರಿಗೆ ಅದು ಬಹಳ ಸಪೋರ್ಟಿವ್ ಆಗಿ ಕೆಲಸ ಮಾಡುತ್ತೆ. ಲೈಫಲ್ಲಿ ಬರ್ತಕ್ಕಂಥ ಅಬ್ಸ್ಟಕಲ್ಸ್ ದೂರ ಆಗುದಲ್ಲದೆ ಒಂಥರ ತಾಕತ್, ತಾಕತ್ ಅಂದ್ರೆ ನಿಮ್ಗೆ ಆ ಸಾಧಾರಣ ಈ ಅಶ್ವದ ಒಂದು ಎನರ್ಜಿ ಅಂದ್ರೆ ಈ ಕುದುರೆಯ ಶಕ್ತಿ, ಅಶ್ವದ ಎನರ್ಜಿ, ಆ ತರ ಎನರ್ಜಿ ನಿಮ್ಮಲ್ಲಿ ಕ್ರಿಯೇಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದರಿಂದಾಗಿ ಸ್ವಲ್ಪ ಅಶ್ವಗಂಧವನ್ನ ನಾನು ಹೇಳಿದೆ ಅಂತಲ್ಲ, ದಯವಿಟ್ಟು ಆ, ನಮ್ಮ ಆಯುರ್ವೇದಿಕ್ ಡಾಕ್ಟರ್ ಅಲ್ಲಿ ಕೇಳಿ ಅವರ ಸಲಹೆಯನ್ನ ಪಡ್ಕೊಂಡು ಅಶ್ವಿನಿ ನಕ್ಷತ್ರದವರು ಡೆಫಿನೆಟ್ ಆಗಿ ಸೇವನೆ ಮಾಡ್ಬೋದು, ಬಹಳ ಫೇವರಬಲ್. ಓಕೆನಾ? ತೋ ಇದು ಇತ್ತು ಇವತ್ತು ಅಶ್ವಿನಿ ನಕ್ಷತ್ರದ ಒಂದು ಒಂದಷ್ಟು ವಿಶೇಷತೆಗಳನ್ನ ಹೇಳಿಕೊಟ್ಟಿದ್ದೇನೆ. ಯಾವಾಗ ಚಂದ್ರಮ ಅಶ್ವಿನಿ ನಕ್ಷತ್ರದಲ್ಲಿ ಬರ್ತಾನೆ, ನಿಮ್ಮ ಟೋಟಲಿ ಬಾಡಿ ಇರ್ಬೋದು ಅಥವಾ ನಿಮ್ಮ ಲೈಫಲ್ಲಿ ನಡೆಯುವಂತ ಘಟನೆಗಳಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆನೆ ಘಟಿಸ್ಲಿಕ್ಕೆ ಶುರುವಾಗುತ್ತೆ. ಪ್ರತಿಯೊಂದರಲ್ಲೂ ಕೂಡ ಅಶ್ವಿನಿ ನಕ್ಷತ್ರದ ಇಂಪ್ಯಾಕ್ಟ್ ಅನ್ನೋದು ಬರ್ಲಿಕ್ಕೆ ಶುರುವಾಗುತ್ತೆ. ಒಂದು ಕೆಲಸವನ್ನ ಮಾಡ್ಬೇಕಾದ್ರೂ ಕೂಡ ಇದ್ರಲ್ಲಿ ಏನೋ ಇರ್ಬೇಕು, ಇದ್ರಲ್ಲಿ ಏನೋ ರಿಸರ್ಚ್ ಮಾಡ್ಬೇಕು, ಇದ್ರಲ್ಲಿ ಇನ್ನೂ ಡೆಪ್ತ್ಗೆ ಹೋಗ್ಬೇಕು ಅನ್ನೋ ಒಂದು ಮನೋಸ್ಥಿತಿ ನಿಮ್ಮಲ್ಲಿ ಕ್ರಿಯೇಟ್ ಆಗುತ್ತೆ. ಪ್ರತಿ ಬಾರಿ ಕೂಡ ಹೊಸ ಹೊಸತನ್ನ ಕಂಡುಹಿಡಿಯುವಂತ ಯೋಗ ಭಾಗ್ಯ ಕೂಡ ನಿಮ್ಮಲ್ಲಿ ಬರ್ಲಿಕ್ಕೆ ಶುರುವಾಗುತ್ತೆ. ಇದಿತ್ತು ಅಶ್ವಿನಿ ನಕ್ಷತ್ರದ ವಿಶೇಷತೆ. ಓಕೆನಾ? ಇದೇ ತರ ಇಪ್ಪತ್ತೇಳು ನಕ್ಷತ್ರಗಳ ನಕ್ಷತ್ರಗಳ ವಿಶೇಷತೆಗಳು ನಿಮ್ಮ ಮುಂದೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ ಪ್ರತಿದಿನ. ಈಗ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಯಾರೆಲ್ಲ ಇದುವರೆಗೆ ಸ್ಕಿಪ್ ಮಾಡದೆ ವಿಡಿಯೋ ನೋಡಿದ್ದೀರಾ ನಿಮ್ಗೆಲ್ಲರಿಗೂ ತುಂಬ ಹೃದಯದ ಕೃತಜ್ಞತೆ ಅಂತ ಹೇಳ್ತಾ, ಯಾರೆಲ್ಲ ಇದುವರೆಗೆ ನಮ್ಮ Aradhya Aastro ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವರ ಜೊತೆಗೆ ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷ ಆಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.